ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮೀಜಿಯವರು, ಕೂಡಲಿ ಶೃಂಗೇರಿ ಮಹಾಸಂಸ್ಥಾನ, ದಕ್ಷಿಣಾಮ್ನಾಯ, ಶ್ರೀ ಶಾರದಾ ಪೀಠ ಕೂಡಲಿಯ 72ನೆಯ ಪೀಠಾಧಿಪತಿಗಳು. ಕೂಡಲಿಯಲ್ಲಿ ಗುರುಕುಲವು ಪ್ರಾರಂಭವಾಗಿದ್ದು, ಕಾಶಿಯಿಂದ 10 ಶಿಷ್ಯರು ವೇದಪಾಠ ಕಲಿಯುತ್ತಿದ್ದಾರೆ ಎಂದು ನಿಮಗಲ್ಲಿ ತಿಳಿಸಲು ಹರ್ಷಿಸುತ್ತೇನೆ. ನಮ್ಮ ನಿಮ್ಮೆಲ್ಲರನ್ನು ಕುರಿತು ಗುರುಗಳು ಹಬ್ಬ ಹಾಗೂ ಆಧ್ಯಾತ್ಮ ಕುರಿತು ಮಾರ್ಗದರ್ಶನ ನೀಡಬೇಕಾಗಿ ವಿನಂತಿಸುತ್ತೇನೆ.
ಓಂಕಾರಃ ಪ್ರೌಢಮೂಲಃ ಪದಕ್ರಮಸಹಿತಶ್ಛಂದವಿಸ್ತೀರ್ಣಶಾಖೈಃ ಋಕ್ಪತ್ರಃ ಸಾಮಪುಷ್ಪೋ ಯಜುರಧಿಕಮಥೋಥರ್ವಗಂಧಂ ದಧಾನಃ. ಯಜ್ಞಛಾಯಾ ಸಮೇತೋ ದ್ವಿಜಮಧುಪಗಣೈಃ ಸೇವ್ಯಮಾನಃ ಪ್ರಭಾತೆ ಮಧ್ಯೆ ಸಾಯಂ ತ್ರಿಕಾಲೇ ಸುಚರಿತಚರಿತಃ ಪಾತು ನೋ ವೇದವೃಕ್ಷಃ. ಇವತ್ತಿನ ಈ ಹಬ್ಬಗಳಿಗೆ ಸಂಬಂಧಿಸಿದಂತಹ ವಿಚಾರ ಸಂಕಿರಣದಲ್ಲಿ ನಾವು ಕೆಲವೊಂದು ವಿಚಾರವನ್ನು ಮಂಡಿಸಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಉದ್ಘೋಷಕರು ಆಧ್ಯಾತ್ಮ ಮತ್ತು ಆಶೀರ್ವಾದ ಅಲ್ಲ, ಅದು ಸಹಜವೇ ಆಗಿದೆ. ಸಮಾಜದಲ್ಲಿ ಕಾವಿ ಬಟ್ಟೆಯನ್ನು ನೋಡಿದ ತಕ್ಷಣ ಕೇವಲ ಆಶೀರ್ವಚನದ ಅಪೇಕ್ಷೆ ಇರ್ತಾ ಇದೆ. ಇತ್ತೀಚಿನ ಸಮಯದಲ್ಲಿ ಏನಾಗಿದೆ ಅಂದರೆ, ಕೇವಲ ಆಶೀರ್ವಚನದ ಹೊರತಾಗಿ ಸನ್ಯಾಸಿಗಳು ಸಾಮಾಜಿಕ ವಿಷಯಗಳಾಗಲಿ, ವೈಚಾರಿಕ ವಿಷಯಗಳಾಗಲಿ, ಅಕಾಡೆಮಿಕ್ ವಿಷಯಗಳಾಗಲಿ ಅವುಗಳಲ್ಲಿ ಪ್ರವೇಶವನ್ನು ಹೊಂದಿರೋದಿಲ್ಲ ಅನ್ನುವಂಥ ಒಂದು ಅಸಂಪ್ಷನ್ ಇಟ್ಕೊಂಡು ಅಪೇಕ್ಷೆಯನ್ನೇ ಸಮಾಜ ಮಾಡ್ತಾ ಇಲ್ಲ. ಅಪೇಕ್ಷಾರಾಹಿತ್ಯತೆಗೆ ಕಾರಣ ಪರಿಸ್ಥಿತಿಯು ಹಾಗೇ ಇದೆ. ಕಾಸ್ ಆ್ಯಂಡ್ ಎಫೆಕ್ಟ್ ರಿಲೇಷನ್, ಕಾರ್ಯಕಾರಣ ಸಂಬಂಧ ಅಂತೇನು ಹೇಳ್ತಲ್ಲ, ಹಾಗಾಗಿದೆ. ಇದು ಇಲ್ಲಿ ಮಾತ್ರ ಅಂತಲ್ಲ, ಇನ್ನೂ ಅನೇಕ ಕಡೆಗಳಲ್ಲಿ ನಾವು ಅನುಭವಿಸಿದ್ವಿ. ಇತ್ತೀಚೆಗೆ ನಾಗ್ಪುರದಲ್ಲಿ ಒಂದು ವಿಶ್ವವಿದ್ಯಾಲಯದಲ್ಲಿ ಇಂಡಿಜಿನಸ್ ಎಜುಕೇಷನ್ ಮೆಥಡಾಲಜಿ ಬಗ್ಗೆ ನೀವು ಮಾತಾಡಬೇಕು ಅಂಥೇಳಿ ಕರೆಸಿದ್ರು ಆಯೋಜಕರು. ಆದರೆ ಅಲ್ಲಿ ಉದ್ಘೋಷಕರು ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡ್ತಾರೆ ಸ್ವಾಮಿಗಳು ಅಂತಲೇ ಹೇಳಿದರು. ಅದು ಸಹಜವಾಗಿ ಆಗಿದೆ ಹಂಗೆ. ಅದು ಕ್ರಮೇಣ ಕ್ರಮೇಣ ಬದಲಾಗಬೇಕು, ಆಗ್ತದೆ. ಅಂದರೆ ಇದು ಈ ಮಾತನ್ನು ಹೇಳೋ ಉದ್ದೇಶ ಆಕ್ಷೇಪ ಅಲ್ಲ, ಇದು ಬದಲಾವಣೆಯ ಅಪೇಕ್ಷೆಯನ್ನು ಹೇಳ್ತಾ ಇದ್ದೀವಿ ಅಷ್ಟೆ. ಇನ್ನು ಇವತ್ತಿನ ವಿಚಾರದಲ್ಲಿ ನಾವು ಮಾತಾಡೋದಾದರೆ, ಭಾರತೀಯ ಹಬ್ಬ ಹರಿದಿನಗಳು ಈ ವಿಷಯದಲ್ಲಿ ಒಂದು ಸ್ವಾಮಿ ರಂಗಪ್ರಿಯ ಅವರ ಪುಸ್ತಕ ಇದೆ, ಬಹಳ ಉತ್ತಮವಾದಂಥ ಪುಸ್ತಕ. ಭಾರತೀಯ ಹಬ್ಬ ಹರಿದಿನಗಳು ಅನ್ನೋ ಹೆಸರಿನ ಪುಸ್ತಕವೇ ಇದೆ. ನೀವು ಇವತ್ತಿಗೂ ಕೂಡ ಪ್ರಿಂಟ್ ಅವೈಲೇಬಲ್ ಇದೆ.
ಅದು ಮಾತ್ರ ಅಲ್ಲದೆ ನಮ್ಮಲ್ಲಿ ಸುಮಾರು 14ನೇ ಶತಮಾನದಲ್ಲಿ ಹೇಮಾದ್ರಿ ಪಂತ ಅನ್ನುವಂಥ ಒಬ್ಬ ವಿದ್ವಾಂಸ ಭಾರತದ ವ್ರತಗಳು, ಆಚರಣೆಗಳು, ದಾನ ಇತ್ಯಾದಿ ಎಲ್ಲವುಗಳನ್ನು ಸೇರಿಸಿ ಚತುರ್ವರ್ಗ ಚಿಂತಾಮಣಿ ಅಂತ ಒಂದು ಗ್ರಂಥವನ್ನು ಬರೆದರು. ಆ ಗ್ರಂಥ 7 ಸಂಪುಟಗಳಲ್ಲಿದೆ. ಇಷ್ಟು ದಪ್ಪ ದಪ್ಪದ್ದು 7 ಸಂಪುಟಗಳಿದೆ. ಅದರ ಹೆಸರು ಚತುರ್ವರ್ಗ ಚಿಂತಾಮಣಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ 4 ಏನಿದೆ ಇದಕ್ಕೆ ಚತುರ್ವರ್ಗ ಅಂತಾರೆ. ಈ ಚತುರ್ವರ್ಗದ ಚಿಂತನೆಯನ್ನು ಮಾಡುವಂಥ ಗ್ರಂಥ ಅದು. ಅದರಲ್ಲಿ ಈ ಎಲ್ಲ ವ್ರತಗಳು, ಉತ್ಸವಗಳು, ಹಬ್ಬಗಳು ಇವುಗಳನ್ನೆಲ್ಲ ಹೇಗೆ ಮಾಡೋದು, ದಾನಗಳನ್ನು ಹೇಗೆ ಮಾಡಬೇಕು, ಏನೇನು ದಾನ ಮಾಡಬೇಕು, ದಾನ ಮಾಡುವಾಗ ಏನು ಪೂಜೆ ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಪ್ರಾಯಶ್ಚಿತ್ತಗಳು ಮಾಡೋದಾದರೆ ಏನು ಮಾಡಬೇಕು, ಹೀಗೆ ಎನ್ಸೈಕ್ಲೋಪೀಡಿಯಾ ಆಫ್ ಇಂಡಿಯನ್ ರಿಚುವಲ್ಸ್ ಅಂತ ನೀವು ಹೇಳ್ಬೋದು. ಅದನ್ನು ಹೇಮಾದ್ರಿ ಮಾಡಿದ್ದಾನೆ. ಹಾಗೆ ಈ ವಿಷಯದಲ್ಲಿ ಗಂಭೀರ ಅಧ್ಯಯನ ಮಾಡುವ ಇಚ್ಛೆ ಉಳ್ಳವರು ಈ ಭಾರತೀಯ ಹಬ್ಬ ಹರಿದಿನಗಳು ಹಾಗೂ ಹೇಮಾದ್ರಿ ಪಂತ ಬರೆದಂತಹ ಚತುರ್ವರ್ಗ ಚಿಂತಾಮಣಿ ಈ 2 ಗ್ರಂಥಗಳನ್ನು ಅವಶ್ಯವಾಗಿ ನೋಡಬೇಕಾಗ್ತದೆ. ಇವುಗಳನ್ನೆಲ್ಲ ಯಾಕೆ ಮಾಡ್ತೀವಿ ಅನ್ನುವಂಥ ಒಂದು ನಾವು ವಿಷಯವನ್ನು ನೋಡಿದ್ದೇ ಆದರೆ ಭಾರತೀಯ ಸಂಸ್ಕೃತಿಯ ಸ್ವಭಾವವನ್ನು ಅಥವಾ ಅದರ ಸ್ವರೂಪವನ್ನು ನಾವು ಸ್ಥೂಲವಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೇಗೆ ಅಂದರೆ ಭಾರತೀಯ ಸಂಸ್ಕೃತಿ ಏನು ಮಾಡ್ತದೆ ಅಂದರೆ ಯಾವುದೇ ಆಚರಣೆ ಆಗಲಿ ಅದರ ಹಿಂದೆ ಒಂದು ಸಿದ್ಧಾಂತ ಇರ್ತದೆ ಮತ್ತು ಆ ಸಿದ್ಧಾಂತದ ಹಿಂದೆ ಒಂದು ದರ್ಶನ ಇರ್ತದೆ. ಆದರೆ ಇದು ಹೀಗೆ ಹೇಳಿದರೆ ಅರ್ಥ ಆಗೋದಿಲ್ಲ. ಒಬ್ಬ ಈ ಬಾಲಕ ಇದ್ದಾನೆ, ಈ ಬಾಲಕ ನಡ್ಕೊಂಡು ಹೋಗ್ತಾನೆ ಅಂತ ಇಟ್ಕೊಳ್ಳಿ, ಎಲ್ಲೋ ಹೋಗ್ತಿರ್ತಾನೆ, ಹೋಗಿ ಯಾವುದೋ ಒಂದು ಪರ್ವತದ ಮೇಲೆ ಹೋಗ್ತಾನೆ. ಪರ್ವತದ ಮೇಲೆ ಹೋಗಿ ಅಲ್ಲಿ ನಿರ್ದಿಷ್ಟವಾದಂಥ ಸಮಯದಲ್ಲಿ ಸೂರ್ಯಾಸ್ತ ಉಂಟಾಗ್ತದೆ. ಆ ಸೂರ್ಯಾಸ್ತದ ಸಮಯದಲ್ಲಿ ಆತನಿಗೆ ಒಂದು ವಿಶಿಷ್ಟವಾದಂಥ ಅನುಭವ ಆತನ ಶರೀರದಲ್ಲಿ ಉಂಟಾಗ್ತದೆ, ಮೈಯಲ್ಲಿ ಪುಳಕ ಉಂಟಾಗ್ತದೆ. ಆ ಅನುಭವ ಏನು ಅನ್ನುವಂಥ ತಿಳುವಳಿಕೆ ಆತನಿಗಿಲ್ಲ. ಅಂಥ ಒಂದು ಅನುಭವ ಅಲ್ಲಿ ಆ ಬಾಲಕನಿಗೆ ಆಗ್ತದೆ ಅಂತ ಇಟ್ಕೊಳ್ಳೋಣ. ಹೀಗೆ ಅನುಭವ ಆದಾಗ ಕೆಳಗೆ ಬಂದ ಮೇಲೆ ಆತನಿಗೆ ಇಂಥ ಜಾಗದಲ್ಲಿ ಇಂಥ ಅನುಭವ ಆಯಿತು ಅಂಥೇಳಿ ತನ್ನ ಅನುಭವದ ಬಗ್ಗೆ ಹೇಳ್ಕೊಳ್ತಾನೆ. ಅಲ್ಲಿ ಆತನಿಗೆ ಆಗಿದ್ದೇನು? ಆತನಿಗಾಗಿದ್ದು ದರ್ಶನ, ಅನುಭವ. ಇಲ್ಲಿ ಕೆಳಗೆ ಬಂದು ಕೇಳಿದ ತಕ್ಷಣ ಕೆಲವರು ಏನು ಪ್ರಶ್ನೆ ಕೇಳ್ತಾರೆ, ನೀನು ಏನು ತಿಂದಿದ್ದೆ ಹೊಟ್ಟೆಗೆ, ಮಧ್ಯಾಹ್ನ ಏನು ಊಟ ಮಾಡಿದ್ದೆ ಅಂದರೆ ಆಹಾರ ವಿಶೇಷದಿಂದಾಗಿ ಏನಾದರೂ ಅನುಭವ ಆಗಿರಬಹುದು ಅನ್ನುವಂಥ ಊಹೆ. ಯಾವ ಜಾಗದಲ್ಲಿ ಹೋಗಿದ್ದೆ ನೀನು, ಅಥವಾ ಆ ಸ್ಥಳ ವಿಶೇಷದಿಂದಾಗಿ ಏನಾದರೂ ಆಯಿತಾ, ಅಥವಾ ಯಾವ ಸಮಯದಲ್ಲಿ ಸಮಯ ವಿಶೇಷದಿಂದಾಗಿ ಏನಾದರೂ ಆಯಿತಾ. ಇದು ಆಹಾರ ವಿಶೇಷವೋ, ಸ್ಥಳ ವಿಶೇಷವೋ, ಸಮಯ ವಿಶೇಷವೋ, ಅಥವಾ ಆತನಿಗೆ ಆ ವ್ಯಕ್ತಿ ವಿಶೇಷವೋ, ಯಾವ ಕಾರಣಕ್ಕಾಗಿ ಆ ಅನುಭವ ಆಯ್ತಲ್ಲಿ.
ಅನ್ನೋದರ ಚಿಂತನೆ ಆಗ್ತದೆ. ಅದನ್ನು ಚಿಂತನೆಯನ್ನು ನಾವು ಮೀಮಾಂಸೆ ಅಂತ ಕರಿತೀವಿ ಶಾಸ್ತ್ರೀಯ ಭಾಷೆಯಲ್ಲಿ. ಹಾಗೆ ಮೀಮಾಂಸೆ ಉಂಟಾಗ್ತದೆ. ಮೀಮಾಂಸೆ ಉಂಟಾಗಿ ಆ ಮೀಮಾಂಸೆಯಲ್ಲಿ ಯಾವುದು ಅಂತಿಮವಾಗಿ ಸಿದ್ಧವಾಗ್ತದೋ ಅದನ್ನೇ ಸಿದ್ಧಾಂತ. ಅಂತಿಮವಾಗಿ ಸಿದ್ಧವಾಗುವುದೇ ಸಿದ್ಧಾಂತ. ಐಡಿಯಾಲಜಿಯನ್ನು ಸಿದ್ಧಾಂತ ಅಂತ ಅನುವಾದ ಮಾಡ್ತಾ ಇದ್ದಾರೆ. ಐಡಿಯಾಲಜಿ ಬೇರೆ, ಸಿದ್ಧಾಂತ ಬೇರೆ. ಈಗ ಸಾಮಾನ್ಯ ಪತ್ರಕರ್ತರ ಡಿಸ್ಕೋರ್ಸ್ನಲ್ಲಿ ಅಥವಾ ಅಕಾಡೆಮಿಕ್ ಡಿಸ್ಕೋರ್ಸಲ್ಲಿ ಸಿದ್ಧಾಂತ ಅನ್ನೋ ಶಬ್ದಕ್ಕೆ ಅರ್ಥ ಐಡಿಯಾಲಜಿ. ಆದರೆ ಶಾಸ್ತ್ರೀಯ ಭಾಷೆಯಲ್ಲಿ, ಭಾರತೀಯ ಶಾಸ್ತ್ರಗಳ ಭಾಷೆಯಲ್ಲಿ ಸಿದ್ಧಾಂತ ಅಂದರೆ ಕೊನೆಯಲ್ಲಿ ಯಾವುದು ಸಿದ್ಧವಾಗ್ತದೋ, ಲಕ್ಷಣ ಪ್ರಮಾಣಾಭ್ಯಾಂ ವಸ್ತು ಸಿದ್ಧಿ ಅಂತ ಹೇಳ್ತಾರೆ. ಉದಾಹರಣೆಗೆ ಒಂದು ಹಸು ಇದೆ ಅಥವಾ ಒಂದು ಪ್ರಾಣಿ ಒಳಗಡೆ ಬಂತು ಅಂತ ಇಟ್ಕೊಳ್ಳಿ. ಈಗ ಅದು ಯಾವ ಪ್ರಾಣಿ ಅಂತ ಹೆಂಗೆ ಕಂಡುಹಿಡಿಯೋದು ನಾವು ಅಂತಂದರೆ ಲಕ್ಷಣ ಮತ್ತು ಪ್ರಮಾಣಗಳನ್ನು ನೋಡಬೇಕಾಗ್ತದೆ. ಏನು ಲಕ್ಷಣ? ಹಸುವಿನ ಲಕ್ಷಣ ಅಥವಾ ಹಸುವಿನ ಲಕ್ಷಣ ಏನು? ಅದಕ್ಕೆ ಕೊಂಬು ಇರ್ತದೆ, ಕೆಚ್ಚಲು ಇರ್ತದೆ, ಅದಕ್ಕೆ ಕೊರಳಿನ ಕೆಳಗೆ ತೊಗಲು ನೇತು ಬಿದ್ದಿರ್ತದೆ, ನಾಲ್ಕು ಕಾಲಿರ್ತವೆ. ಹೀಗೆ ಅದಕ್ಕೆ ಅದರದ್ದೇ ಆದಂಥ ಒಂದಷ್ಟು ಲಕ್ಷಣಗಳಿದೆ. ಅದನ್ನು ನಾನು ನೋಡಿದಾಗ ಅದೆಲ್ಲ ಮ್ಯಾಚ್ ಆಯಿತು ಅಂದರೆ, ಪ್ರಮಾಣ ಅಲ್ಲಿ ಮ್ಯಾಚ್ ಆಯಿತು ಅಂದರೆ ಆವಾಗ ಹಾಂ ಇದು ಹಸುವು ಅನ್ನುವಂಥ ಸಿದ್ಧ ಆಗ್ತದೆ. ಲಕ್ಷಣ ಮತ್ತು ಪ್ರಮಾಣಗಳಿಂದ ವಸ್ತು ಸಿದ್ಧವಾಗ್ತದೆ. ಹಾಗೆ ಅಂತಿಮವಾಗಿ ಯಾವುದು ಸಿದ್ಧವಾಗ್ತದೋ ಅದು ಸಿದ್ಧಾಂತ. ಹೀಗೆ ಈ ಬಾಲಕನಿಗೆ ಅಲ್ಲಿ ಆದಂತಹ ವಿಶಿಷ್ಟ ಅನುಭವ ಏನಿದೆಯೋ ಆ ಅನುಭವದ ವಿಷಯದಲ್ಲಿ ಚರ್ಚೆಯಾಗಿ ನಿಷ್ಕರ್ಷೆ ಆಗಿ ಆ ನಿಷ್ಕರ್ಷೆಯ ಕೊನೆಯಲ್ಲಿ ಯಾವುದು ಸಿದ್ಧವಾಗ್ತದೋ ಅದು ಸಿದ್ಧಾಂತ. ಈಗ ನಮಗೂ ಆ ಅನುಭವವನ್ನು ಪಡಿಬೇಕು ಅಂದ್ರೆ ನಾವೇನು ಮಾಡಬೇಕು? ನಾವು ಅನುಭವ ಪಡಿಬೇಕಂದ್ರೆ ಆತ ಯಾವ ದಾರಿಯಿಂದ ಹೋಗಿದ್ದ, ಯಾವ ಥರ ಬಟ್ಟೆ ಉಟ್ಕೊಂಡಿದ್ದ, ಅಥವಾ ಏನು ತಿಂದು ಹೋಗಿದ್ದ, ಯಾವ ಸಮಯದಲ್ಲಿ ಹೋಗಿದ್ದ, ಎಲ್ಲಿ ನಿಂತಿದ್ದ, ಯಾವ ಕಡೆ ನೋಡ್ತಾ ಇದ್ದ ಇತ್ಯಾದಿಗಳನ್ನು ಇಟ್ಕೊಂಡು ನಾವು ಒಂದು ಕ್ರಮವನ್ನು ಅನುಸರಿಸ್ತೀವಿ. ಈ ಕ್ರಮದಲ್ಲಿ ಹೋದರೆ ನಮಗೂ ಆ ಅನುಭವ ಆಗುವ ಸಾಧ್ಯತೆ ಇದೆ. ಆ ಸಾಧ್ಯತೆಯನ್ನು ಅನುಸರಿಸಿ ಅದಕ್ಕೊಂದು ನಾವೊಂದು ಅನುಷ್ಠಾನ ವಿಧಾನವನ್ನು ಮಾಡ್ಕೊಳ್ತೀವಿ. ಅದರ ಮೂಲಕ ಆ ಮಾರ್ಗವನ್ನು SOP ಅಂತ ಏನು ಹೇಳ್ತಾರೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಕಂಪ್ನಿಗಳಲ್ಲಿ ಮಾಡ್ತಾರೆ, ಹೀಗೆ ಹೀಗೆ ಮಾಡಿ ಅಂಥೇಳಿ. ಹಾಗೆ ವಿಧಿ ನಿಷೇಧಗಳನ್ನು ಒಳಗೊಂಡಂಥ ಒಂದು ಅನುಷ್ಠಾನ ವಿಧಾನ ತಯಾರಾಗ್ತದೆ. ಅದನ್ನು ಅನುಸರಿಸಿದಾಗ ಅವರಿಗೂ ಆ ಅನುಭವ ಆಗುವ ಸಾಧ್ಯತೆ ಇರ್ತದೆ. ಹೀಗೆ ದೃಷ್ಟಿ, ಸಿದ್ಧಾಂತ, ಅನುಷ್ಠಾನ, ದರ್ಶನ, ಮೀಮಾಂಸೆ ಮತ್ತು ಕರ್ಮ, ಈ ಕ್ರಮದಲ್ಲಿ ಭಾರತೀಯ ಸಂಸ್ಕೃತಿ ಇರ್ತದೆ. ಹಾಗಾಗಿ ಯಾರಿಗೆ ಯಾವ ದರ್ಶನ ಆಯಿತೋ ಆ ದರ್ಶನ ಆದ ತಕ್ಷಣ ಅದನ್ನ ಒಪ್ಕೊಳ್ಳೋದಿಲ್ಲ. ಆ ದರ್ಶನದ ಬಗ್ಗೆ ಮೀಮಾಂಸೆ ಆಗ್ತದೆ. ಮೀಮಾಂಸೆ ಆಗಿ ಆ ದರ್ಶನ ಏನಾಗಿದೆಯೋ ಅದೇ ದರ್ಶನ ನಮಗೂ ಆಗಬೇಕು ಅಂಥೇಳಿ ನಾವು ಒಂದಿಷ್ಟು ಕ್ರಮಗಳನ್ನು ಅನುಸರಿಸ್ತೀವಿ. ಇದು ಭಾರತೀಯ ಸಂಸ್ಕೃತಿಯ ಮೂಲ ಆಧಾರಭೂತವಾದಂಥ ಸ್ವರೂಪ, ಅದರ ಹಿಂದೆ ಇರುವಂಥ ವಿಚಾರ ಇದು. ಇದು ಮೊದಲನೇ ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಉದಾಹರಣೆಗೆ ಈಗ ಯೋಗವನ್ನೇ ತಗೊಳ್ಳಿ. ಯೋಗದಲ್ಲಿ ಯಾರಿಗೆ ಯೋಗಿಗಳಿಗೆ ಏನು ಅನುಭವ ಆಯಿತೋ ಆ ಅನುಭವ ನಮಗಾಗಬೇಕು ಅಂದ್ರೆ ಅದು ಹೆಂಗೆ? ಅದಕ್ಕೊಂದು ಮೀಮಾಂಸೆ ಆಯಿತು, ಅದಕ್ಕೊಂದು ಪದ್ಧತಿ ಬಂತು, ಆ ಪದ್ಧತಿಯನ್ನು ಅನುಸರಿಸಿದಾಗ ಆ ಅನುಭವ ಅವ್ರಿಗೂ ಆಗ್ತದೆ. ಇದು ಕೇವಲ ಯೋಗದಲ್ಲಿ ಮಾತ್ರ ಅಲ್ಲ, ಹಬ್ಬ ಹರಿದಿನ ಇತ್ಯಾದಿಗಳ ವಿಷಯಗಳಿಗೂ ಕೂಡ, ಬಟ್ಟೆಗಳ ವಿಷಯದಲ್ಲೂ ಕೂಡ ಇದು ಅನ್ವಯ ಆಗ್ತದೆ.
ಇನ್ನು ಒಂದು ಮಾತು, ಈಗಾಗಲೇ ಸೇತುರಾಮರು ಮಾತಾಡಿ ಹೊರಟರು. ಅವರು ಮಾತಾಡಿದಂಥ ವಿಷಯದಲ್ಲಿ ಒಂದು ಆಕ್ಷೇಪಾರ್ಹ ಅಂಶ ಇತ್ತು, ಅವರು ಮುಂದೆ ಹೇಳ್ಬೇಕು ಅಂದ್ಕೊಂಡಿದ್ವಿ. ಆದರೆ ಇದು ಅವರ ಬಗ್ಗೆ ಟೀಕೆ ಅಂತಲ್ಲ, ಆದರೆ ಸಾಮಾನ್ಯ ಆಕ್ಷೇಪಾರ್ಹ ಅಂಶ ಇದ್ದದ್ದು ಅದನ್ನು ಹಾಗೆಯೇ ತಿಳಿದುಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಇದನ್ನು ಇಲ್ಲಿಯೇ ಇದೇ ವೇದಿಕೆ ಮೇಲೆ ಸರಿ ಮಾಡಿಬಿಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಏನಂದರೆ, ಈ ಹುಟ್ಟುಹಬ್ಬಗಳ ಆಚರಣೆಗಳ ಬಗ್ಗೆ ಮಾತಾಡ್ತಾ ಇದ್ದರು. ಮಾತಾಡ್ತಾ ಏನು ಸಾಧನೆ ಮಾಡಿದ್ದೀವಿ ಅನ್ನೋ ಕಾರಣಕ್ಕಾಗಿ ನಾವು ಆಚರಣೆ ಮಾಡಬೇಕು ಅಂಥೇಳಿ ಹೇಳ್ತಾ ಇದ್ದರು. ಹಾಗೆ ನಮ್ಮ ಹುಟ್ಟನ್ನು ನಾವೇ ಉತ್ಸವವಾಗಿ ಆಚರಣೆ ಮಾಡುವಂಥದ್ದು ಭಾರತೀಯ ಸಂಸ್ಕೃತಿಯಲ್ಲಿ ಇಲ್ಲ. ಅದು ಆಶೀರ್ವಾದ ಪಡೆಯುವಂಥ ಸಮಯ, ಅದು ಹೌದು. ಆದರೆ 70ನೇ ವರ್ಷದ ಶಾಂತಿ, 60ನೇ ವರ್ಷದ ಶಾಂತಿ, 80ನೇ ವರ್ಷದ ಶಾಂತಿ ಇತ್ಯಾದಿಗಳು ಇವು ಶಾಂತಿಗಳು, ಇವು ಉತ್ಸವಗಳಲ್ಲ. ಅವುಗಳನ್ನು ಅವರು ಉತ್ಸವ ಅಂತ ಪರಿಭಾವಿಸಿ ಅವರು ಅದನ್ನು ಸಂಭ್ರಮಾಚರಣೆ ಯಾಕೆ ಬೇಕು, ಏನು ಸಾಧನೆ ಮಾಡಿದ್ದೀರಿ ಅನ್ನೋ ಅರ್ಥದಲ್ಲಿ ಅವರ ಭಾವ ಸರಿಯಾಗೇ ಇದೆ, ಆದರೆ ಮಾಹಿತಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಹಾಗಾಗಿ 60ನೇ ವರ್ಷದ್ದು ಶಾಂತಿ, 70ನೇ ವರ್ಷದ ಶಾಂತಿ, 80ನೇ ವರ್ಷದ ಶಾಂತಿ ಇವೇನು ಮಾಡುವಂಥ ಉದ್ದೇಶವೇ ಬೇರೆ. ಅದು ಸಹಸ್ರಚಂದ್ರ ದರ್ಶನ ಅಂತ ಹೇಳ್ತಾರೆ. 1000 ಹುಣ್ಣಿಮೆಗಳು ಕಳೆದಿರ್ತವೆ ಆ ದೇಹ ಹುಟ್ಟಿದ ಮೇಲೆ. ಈ ಚಂದ್ರನಿಗೂ ಮತ್ತು ಈ ದೇಹಕ್ಕೂ ನೇರ ಸಂಬಂಧ ಇರ್ತದೆ. ಹಾಗಾಗಿ ಆ 100 ಹುಣ್ಣಿಮೆಗಳು ಕಳೆದಾಗ ಆ ಶರೀರ ಪಕ್ವವಾಗಿರ್ತದೆ, ಕೆಲವೊಂದಿಷ್ಟು ವ್ಯಗ್ರತೆಗಳು ಉಂಟಾಗಿರ್ತದೆ. ಅವುಗಳ ಶಮನ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡುವಂಥ ಶಾಂತಿ ಅದು. ಹೀಗೆ ನಮ್ಮಲ್ಲಿ ಅನೇಕರಲ್ಲಿಯೂ ಈಗ ಉದಾಹರಣೆಗೆ ಸೇತುರಾಮವರು ಹಾಗೆಯೇ ಭಾವ ಸರಿಯಾಗಿದ್ದೂ ಕೂಡ ಕೆಲವೊಮ್ಮೆ ಮಾಹಿತಿಯ ಕೊರತೆ ಆಗಿರ್ತದೆ. ಅಂಥ ವಿಷಯಗಳನ್ನು ಕೂಡ ಅದಕ್ಕಾಗಿ ಆರಂಭದಲ್ಲಿ ಗ್ರಂಥಗಳ ಹೆಸರನ್ನು ಹೇಳಿದ್ದು ನಾವು. ಭಾವದ ಜೊತೆಗೆ ನಾವು ಅಧ್ಯಯನವನ್ನು ಕೂಡ ಮಾಡಬೇಕಾಗ್ತದೆ. ಆ ರೀತಿಯಾಗಿ ಅಧ್ಯಯನವನ್ನು ಮಾಡಿಕೊಂಡಿದ್ದೇ ಆದರೆ ಮತ್ತು ಈ ಭಾರತೀಯ ಸಂಸ್ಕೃತಿಯ ದೃಷ್ಟಿ, ಸಿದ್ಧಾಂತ ಮತ್ತು ಅನುಷ್ಠಾನ ಈ ಕ್ರಮವನ್ನು ಅನುಸರಿಸಿದ್ದೇ ಆದರೆ ಬಹಳಷ್ಟು ಸ್ಪಷ್ಟತೆ ಬರ್ತದೆ. ಇದು ಮೊದಲನೇ ವಿಚಾರ ಆಯಿತು. ಎರಡನೇ ವಿಚಾರ ಏನಂತ ನಾವಿಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀವಿ. ಉದಾತ್ತೀಕರಣ ಅನ್ನುವಂಥ ಒಂದು ವಿಷಯ ಇದೆ. ಸಬ್ಲಿಮೇಷನ್ ಅಂತೇನು ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಒಮ್ಮೆ ಈ ಉದಾಹರಣೆಯನ್ನು ತಗೊಂಡಿದ್ದಕ್ಕಾಗಿ ಮಹಾರಾಷ್ಟ್ರದಲ್ಲಿ ದೊಡ್ಡ ಕಂಟ್ರವರ್ಸಿ ಆಗಿತ್ತು. ಆದರೂ ಅದೇ ಉದಾಹರಣೆಯನ್ನು ತಗೊಳ್ತೀವಿ, ಕರ್ನಾಟಕದಲ್ಲಿ ಕಂಟ್ರವರ್ಸಿ ಆಗಲಿಕ್ಕಿಲ್ಲ ಅನ್ನುವಂಥ ಆಶಾಭಾವನೆಯಿಂದ. ಈಗ ನಮ್ಮಲ್ಲಿ ಅನೇಕರು ಪ್ರಾಣಿಗಳನ್ನು ವಧೆ ಮಾಡಿ ಸೇವನೆ ಮಾಡ್ತಾರೆ. ಮಾಂಸಾಹಾರ ಅನ್ನುವಂಥದ್ದು ಸಹಜ. ಅದೇ ಈ ಮಾಂಸಾಹಾರ ಅನ್ನೋ ಸಹಜ ಅಂತ ಹೇಳಿದ್ದಕ್ಕೆ ಕಂಟ್ರವರ್ಸಿ ಆಗಿತ್ತು. ಮಾಂಸಾಹಾರ ಅನ್ನುವಂಥದ್ದು ಸಹಜ. ಈಗ ಆ ಮಾಂಸಾಹಾರದಿಂದಾಗಿ ಕೆಲವೊಂದಿಷ್ಟು ಹಾನಿ ಅವರಿಗೆ ಉಂಟಾಗ್ತದೆ. ಈಗ ನೀನು ಮಾಂಸಾಹಾರ ತಿನ್ನಬೇಡ ಅಂಥೇಳಿ ಸಂಪೂರ್ಣವಾಗಿ ನಿಷೇಧವನ್ನು ಮಾಡಿದರೆ ಅದನ್ನು ಅವರು ಒಪ್ಪೋದಿಲ್ಲ.
ಆಮೇಲೆ ಸಂಪೂರ್ಣವಾಗಿ ನಿಷೇಧ ತಿನ್ನಲೇಬೇಡಿ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಅವರಿಗೆ ಮಾಂಸಾಹಾರದ ಅಗತ್ಯ ಇದೆ, ಅನೇಕ ಕಾರಣಗಳಿಂದಾಗಿ ಅಗತ್ಯ ಅವ್ರಿಗಿದೆ. ಅಂಥ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿ ಏನು ಮಾಡ್ತದೆ ಅಂದರೆ ಅದರ ಸ್ವಲ್ಪ ಉದಾತ್ತೀಕರಣವನ್ನು ಮಾಡ್ತದೆ. ಏನು, ನೀನು ಅದನ್ನು ಭೋಗ ಪದಾರ್ಥವಾಗಿ ಆಹಾರವಾಗಿ ಮಾತ್ರ ನೋಡಿ ಅದನ್ನು ತಿನ್ನಬೇಡ, ಅದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು, ದೇವರ ಮುಂದೆ ಬಲಿ ಕೊಡಬೇಕು. ದೇವರ ಮುಂದೆ ಬಲಿ ಕೊಟ್ಟಾಗ ಏನಾಗ್ತದೆ, ಅದು ಅಮ್ಮನವ್ರ ಪ್ರಸಾದ ಆಗ್ತದೆ, ಅದು ಭೋಗ ಪದಾರ್ಥವಾಗಿ ಉಳಿಯೋದಿಲ್ಲ. ಭೋಗ ಪದಾರ್ಥವಾಗಿ ರುಚಿಗಾಗಿ ಮಾಡಿಕೊಂಡಂಥ ಮಾಂಸಾಹಾರಕ್ಕೂ ಅಮ್ಮನವ್ರಿಗೆ ಸಮರ್ಪಣೆ ಮಾಡಿದಂಥ ಬಲಿಗೂ ವ್ಯತ್ಯಾಸ ಉಂಟಾಗ್ತದೆ, ಭಾವದಲ್ಲಿ ವ್ಯತ್ಯಾಸ ಉಂಟಾಗ್ತದೆ. ನಾವು ನಮ್ಮ ಮುಂದಿರುವ ಆಹಾರದ ಬಗ್ಗೆ ಯಾವ ಭಾವನೆಯನ್ನು ಹೊಂದಿದ್ದೀವೋ ಆ ಭಾವನೆಗೆ ಅನುಗುಣವಾಗಿ ಆಹಾರದಲ್ಲಿ ಬದಲಾವಣೆ ಆಗ್ತದೆ ಅನ್ನುವಂಥದ್ದು ಇತ್ತೀಚೆಗೆ ಸೈನ್ಸ್ ಪ್ರೂವ್ ಮಾಡ್ತಾ ಇದೆ. ನಾವು ನೀರನ್ನು ಒಂದು ನೀರಿನ ಲೋಟ ಇಟ್ಬಿಟ್ಟು ಪದೇ ಪದೇ ಅದರ ಬಗ್ಗೆ ಬೈತಾ ಇದ್ದರೆ ಆ ನೀರಿನ ಲೋಟದಲ್ಲಿ ಮಾಲಿಕ್ಯೂಲ್ಸ್ ಚೇಂಜ್ ಆಗ್ತದೆ. ಇವೆಲ್ಲ ಯೂಟ್ಯೂಬಲ್ಲಿ ನಿಮಗೆ ಸರ್ಚ್ ಮಾಡಿದ್ರೆ ಸಿಗ್ತದೆ. ವಾಟರ್ ಮಾಲಿಕ್ಯೂಲ್ಸ್ಗೆ ಎಮೋಷನ್ನ ಪ್ರಭಾವ ಹೇಗಾಗ್ತದೆ ಅಂತ ನೀವು ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಸಿಕ್ಬಿಡ್ತದೆ ನಿಮಗೆ, ಇದೇನು ದೊಡ್ಡ ರಹಸ್ಯ ಅಲ್ಲ. ಹಾಗೆ ಅವರ ಭಾವ ಆ ಆಹಾರದ ಬಗ್ಗೆ ಬದಲಾಗ್ತದೆ, ಹಾಗಾಗಿ ಆ ಆಹಾರದ ಪರಿಣಾಮವೂ ಕೂಡ ಬದಲಾಗ್ತದೆ. ಇದು ಒಂದು ಅಂಶ ಆಯಿತು. ಎರಡನೇ ಅಂಶ ಏನಪ್ಪ ಅಂತಂದರೆ, ಇದು ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟು ತಿನ್ನುವಂಥ ವಿಧಿ ಹೊರಟು ಹೋಗಿ ಇಂಥ ವಾರ ತಿನ್ನಬೇಕು, ಇಂಥ ವಾರ ತಿನ್ನಬಾರ್ದು, ಇಂಥ ವಾರ ಅದನ್ನು ಬಲಿ ಕೊಡಬೇಕು, ಇಂಥ ವಾರ ಮಾಡಬಾರ್ದು ಅನ್ನುವಂಥ ಒಂದು ರೆಗ್ಯುಲೇಷನ್ ಅಲ್ಲಿ, ನಿಯಂತ್ರಣ ಅಲ್ಲಿಗೆ ಉಂಟಾಗ್ತದೆ. ಅಲ್ಲಿಗೆ ಅದು ಸಂಯಮ ಆಯಿತಾ. ಹೀಗೆ ಕೇವಲ ಒಂದು ಭೋಗ ಪದಾರ್ಥವಾಗಿ ರುಚಿಗೋಸ್ಕರ ತಿನ್ನುವಂತಹ ಒಂದು ಆಹಾರವನ್ನು ಅದನ್ನು ಪ್ರಸಾದವನ್ನಾಗಿಸಿ ಅದನ್ನು ನಿಯಂತ್ರಣಗೊಳಿಸಿ ಈ ಮಾಡುವಂಥ ಕೆಲಸವನ್ನು ಏನು ಮಾಡ್ತದೆ ಭಾರತೀಯ ಸಂಸ್ಕೃತಿ ಮಾಡ್ತದೆ. ಇದಕ್ಕೆ ಏನಂತೀವಿ ನಾವು? ಉದಾತ್ತೀಕರಣ ಅಂತ ಹೇಳ್ತೀವಿ, ಸಬ್ಲಿಮೇಷನ್. ಈಗ ಮಾಂಸಾಹಾರ ತಪ್ಪಲ್ವಾ ಅಂತೇಳಿ ಕೆಲವು ಸಂಪ್ರದಾಯಗಳವರು ವಾದಿಸ್ಬೋದು. ಈ ಗೌಡಿ ಸಂಪ್ರದಾಯ ಇತ್ಯಾದಿ ಕೆಲವೊಂದು ಸಂಪ್ರದಾಯಗಳಲ್ಲಿ ಮಾಂಸಾಹಾರ ಮಾಡೋರು ಹಿಂದೂಗಳೇ ಅಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ಮಾಂಸಾಹಾರ ಮಾಡೋರನ್ನ ಹಿಂದೂಗಳೇ ಅಲ್ಲ ಅಂತ ಹೇಳಿದ್ರೆ ಎಷ್ಟು ಜನರನ್ನು ನೀವು ಹೊರಗಡೆ ಕಳಿಸ್ತೀರ? ಹಾಗಾದರೆ ಮಾಂಸಾಹಾರ ಹಿಂದೂ ಧರ್ಮದ ವಿರೋಧ ಅಲ್ಲ, ಹಿಂದೂ ಧರ್ಮದ ಇಲ್ಲ ಅಂತ ಹೇಳಬಾರ್ದು. ಮಾಂಸಾಹಾರ ಸಹಜವಾಗಿ ಹಿಂದೂ ಧರ್ಮದಲ್ಲಿ ಇದೆ. ಮಾಂಸಾಹಾರಗಳೇನು ಪಾಪಿಗಳಲ್ಲ, ಮಾಂಸಾಹಾರ ಪಾಪ ಅಲ್ವೇ ಅಲ್ಲ. ಹಾಗೆ ನೋಡಿದರೆ ಶ್ರೌತ ಯಜ್ಞಗಳಲ್ಲಿ ಕೂಡ ಮಾಂಸಾಹಾರದ ವಿಚಾರ ಇದ್ದೇ ಇದೆ. ಈ ಉದಾತ್ತೀಕರಣದ ಸ್ವಭಾವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಹಬ್ಬ ಹರಿದಿನಗಳ ಕಾಂಟೆಕ್ಸ್ಟ್ನಲ್ಲಿ ನಾವು ಕೇವಲ ಹಬ್ಬ ಹರಿದ ತಕ್ಷಣ ದೀಪಾವಳಿ, ದಸರಾ ಇತ್ಯಾದಿಗಳು ಮಾತ್ರ ಅಲ್ಲದೆ ಗ್ರಾಮ್ಯ ಹಬ್ಬಗಳನ್ನು ಕೂಡ ಪರಿಗಣಿಸಬೇಕಾಗ್ತದೆ. ಗ್ರಾಮ್ಯ ಹಬ್ಬಗಳನ್ನು ಪರಿಗಣಿಸಿದ್ದೇ ಆದರೆ ಅದರಲ್ಲಿ ಈ ಬಲಿ ವಿಷಯ ಬಂದೇ ಬರ್ತದೋ ಇಲ್ವೋ? ಹೀಗೆ ಈಗ ಉದಾಹರಣೆಗೆ ನಾವು ಮಾವಿನ ಹಣ್ಣು ಬಂದಿರ್ತದೆ, ಮೊದಲನೇ ಮಾವಿನ ಹಣ್ಣು ತಿನ್ನೋಕೆ ಬಂದರೆ ಮನೇಲಿ ತಾಯಿ ಮೊದಲನೇ ಹಣ್ಣು ಮಾವಿನ ಹಣ್ಣು ತಿನ್ನಬಾರ್ದು ಅಂತ ಹೇಳಿ ಅದನ್ನು ದೇವರ ಸಮರ್ಪಣೆ ಮಾಡಬೇಕು ಅಂತಾರೆ. ಈ ಉದಾತ್ತೀಕರಣ ಎಲ್ಲಿವರೆಗೆ ನಮ್ಮಲ್ಲಿ ಪೆನೆಟ್ರೇಟ್ ಆಗಿದೆ ಅಂತ ನೀವು ನೋಡಬೇಕು ಅಂತಂದರೆ ಬಾರ್ಗೆ ಹೋಗಿ ನೋಡಿ. ನಾವಂತೂ ಇವತ್ತು ಹೋಗಿಲ್ಲ, ಆದರೆ ನಮಗೆ ಹೇಳಿದ್ ಕೇಳಿದ್ವಿ. ಬಾರ್ಗೆ ಹೋಗಿ ನೋಡಿ, ಬಾರ್ನಲ್ಲಿ ಸರಾಯಿ ಕುಡಿಯೋಕ್ಕಿಂತ ಮುಂಚೆ ಅದರಲ್ಲಿ ಹಿಂಗೆ ಬೆರಳು ಹಾಕಿ ಹಿಂಗೆ ಹೊರಗಡೆ ಹಿಂಗೆ ಸಿಂಪಡಿಸ್ತಾರೆ. ಯಾಕೆ? ಅದು ದೇವರಿಗೆ ಅಂತ.
ಎಂಥ ಕುಡುಕ ಕೂಡ ಈ ಉದಾತ್ತೀಕರಣದ ಆಚರಣೆಯನ್ನು ಮಾಡ್ತಾನೆ. ಪೆನೆಟ್ರೇಷನ್ ಅಂತಾರಲ್ಲ, ಕಲ್ಚರಲ್ ಪೆನೆಟ್ರೇಷನ್ ಅಂತಾರಲ್ಲ, ಈ ಉದಾತ್ತೀಕರಣ ನಮ್ಮ ಸಂಸ್ಕೃತಿಲಿ ಆ ಮಟ್ಟಕ್ಕೆ ಹೋಗಿದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ವೈಜ್ಞಾನಿಕತೆ ಅಂದರೆ ಕೇವಲ ಸೈಂಟಿಫಿಕ್ ಅಂತಂದರೆ ಕೇವಲ ಮೆಟೀರಿಯಲ್ ಸೈನ್ಸ್ ಮಾತ್ರ ಅಲ್ಲದೆ ಇವೆಲ್ಲವೂ ಕೂಡ ವಿಜ್ಞಾನವೇ. ಈ ಉದಾತ್ತೀಕರಣದ ಕಾರಣಕ್ಕಾಗಿ ನಾವು ಅನೇಕ ಆಚರಣೆಗಳನ್ನು ಮಾಡ್ತೀವಿ, ಹಬ್ಬಗಳು, ಅವುಗಳಲ್ಲಿ ಹಬ್ಬಗಳು ಕೂಡ. ಇನ್ನು ಕೊನೆಯ ಒಂದು ವಿಷಯವನ್ನು ಹೇಳಿ ಮುಗಿಸ್ಬಿಡ್ತೀವಿ. ಇನ್ನು ತುಂಬ ವಿಷಯಗಳನ್ನ ನೋಟ್ ಮಾಡ್ಕೊಂಡಿದ್ವಿ, ಇರಲಿ, ಮತ್ತೆ ಸಮಯ ಬಂದಾಗ ಮಾತಾಡೋಣ. ಇನ್ನೊಂದೇನಪ್ಪ ಅಂದರೆ, ಈ ಹಬ್ಬಗಳ ವಿಷಯದಲ್ಲಿ ಅವುಗಳ ಬಗೆಗಿನ ಭಾವನೆಯನ್ನು ತೆಗೆಯುವಂಥ ಒಂದು ಪ್ರಯತ್ನ, ಹಬ್ಬಗಳಂತಲ್ಲ, ಇಡೀ ಸಂಸ್ಕೃತಿ ವಿಷಯದಲ್ಲಿ. ಇದನ್ನು ಪಶ್ಚಿಮದಲ್ಲಿ ರಿಮೂವಲ್ ಆಫ್ ಸೇಕ್ರೆಡ್ನೆಸ್ ಅಂತ ಹೇಳ್ತಾರೆ. ಯಾವುದೇ ಒಂದು ವಿಷಯದಲ್ಲಿ ಸೇಕ್ರೆಡ್ನೆಸ್ ಅದಕ್ಕಿದೆ ಅಂತಂದರೆ ಅದನ್ನು ಆ ಸೇಕ್ರೆಡ್ನೆಸ್ ಅನ್ನೋದನ್ನು ತೆಗೆದುಬಿಟ್ರೆ ಅದು ನಗಣ್ಯ ಆಗಿ ಹೋಗ್ತದೆ ಸಮಾಜದಲ್ಲಿ, ಅದರ ಮಹತ್ವ ಹೊರಟು ಹೋಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಅದರ ಸೇಕ್ರೆಡ್ನೆಸ್ಸನ್ನು ರಿಮೂವ್ ಮಾಡುವಂಥ ಒಂದು ಚಳುವಳಿಯೇ ನಡೆಯಿತು ಯುರೋಪ್ನಲ್ಲಿ. ಅದನ್ನು ಇಲ್ಲಿ ಭಾರತದಲ್ಲಿ ಮಾಡುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. 2015ರಲ್ಲಿ ಬ್ಯಾಟಲ್ ಫಾರ್ ಸಂಸ್ಕೃತ್ ಅಂತ ಒಂದು ಪುಸ್ತಕ ಬಿಡುಗಡೆ ಆಗಿತ್ತು. ಪುಸ್ತಕ ಮೊದಲನೇ ಬಿಡುಗಡೆ ಬೆಂಗಳೂರಿನಲ್ಲಿ ಚಕ್ರವರ್ತಿಯವರು ಆಯೋಜನೆ ಮಾಡಿದರು. ಆ ಪುಸ್ತಕದಲ್ಲಿ ಈ ರಿಮೂವಲ್ ಆಫ್ ಸೇಕ್ರೆಡ್ನೆಸ್ ಅನ್ನುವಂಥ ಒಂದು ಚಾಪ್ಟರ್ ಇದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಕೆಲವು ವರ್ಷಗಳ ಹಿಂದೆ ಒಬ್ಬರು ತುಂಬ ಪ್ರಮುಖ ಕವಿಗಳು ಕರ್ನಾಟಕದಲ್ಲಿ, ಹೆಸರು ಹೇಳಿಬಿಡ್ತೀವಿ, ನಮಗೇನು ಸಮಸ್ಯೆ ಇಲ್ಲ, ಸುಮ್ಮನೆ ಅನಾವಶ್ಯಕ ವಿವಾದ ಆಯೋಜಕರಿಗೆ ಯಾಕೆ ಅಂತ ಹೇಳಿ ಹೆಸರು ಹೇಳ್ತಾ ಇಲ್ಲ. ಋಗ್ವೇದದ ಕನ್ನಡ ಅನುವಾದವನ್ನು ಮಾಡಿದರು. ಅಂದರೆ ಋಗ್ವೇದಗಳು ಪದ್ಯ ರೂಪದಲ್ಲಿ, ಋಕ್ ಅಂದರೆ ಪದ್ಯ, ಆ ಋಕ್ಕಿನ ಪದ್ಯರೂಪದ ಕನ್ನಡ ಅನುವಾದವನ್ನು ಮಾಡಿದರು. ಅಂದರೆ ಕಾವ್ಯಾತ್ಮಕವಾಗಿ ಕನ್ನಡದ ಅನುವಾದವನ್ನು ಮಾಡಿದರು, ಗದ್ಯಾತ್ಮಕವಾಗಲ್ಲ ಮಾಡಿದರು. ಅದು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಯಾರಿಗೆ ಏನು ಬೇಕಾದ್ರೂ ಮಾಡುವಂಥ ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿದೆ, ಮಾಡ್ಕೊಳ್ಳಿ, ಏನು ಬೇಕಾದ್ರೆ ಅನುವಾದ ಮಾಡಿ. ಆದರೆ ಆ ಅನುವಾದದ ಬಗೆಗಿನ ಪರಿಚಯ ಮಾಡಿಕೊಡ್ಲಿಕ್ಕಾಗಿ ಅವರು ಒಂದು ಲೇಖನವನ್ನು ಬರೆದರು. ಲೇಖನವನ್ನು ಬರೆದು ಪತ್ರಿಕೆಯಲ್ಲಿ ಒಂದು ಪುರವಣೆಯಲ್ಲಿ ಬಂತು, ಕನ್ನಡಪ್ರಭ ಪುರವಣೆಯಲ್ಲಿ ಬಂತದು. ಅದರಲ್ಲಿ ಅವರು ಏನು ಬರೆದಿದ್ರು ಅಂತಂದರೆ, ಋಗ್ವೇದದಲ್ಲಿ ಎಷ್ಟು ಸೌಂದರ್ಯ ಇದೆ, ಎಷ್ಟು ಕಾವ್ಯ ಇದೆ, ಎಷ್ಟು ರಸ ಇದೆ, ಅದಿದೆ ಇದಿದೆ, ಆದರೆ ಈ ಸಂಪ್ರದಾಯವಾದಿಗಳು ಅದನ್ನು ಒಂದು ಯಜ್ಞಕ್ಕಾಗಿ ಸೀಮಿತಗೊಳಿಸ್ಬಿಟ್ಟಿದ್ದಾರೆ, ರಿಚುವಲಿಸ್ಟಿಕ್ ಆಗಿ ಮಾಡಿಬಿಟ್ಟಿದ್ದಾರೆ, ಹಾಗೆ ಮಾಡಿಬಿಟ್ಟಿದ್ದಾರೆ, ಹೀಗೆ ಮಾಡಿಬಿಟ್ಟಿದ್ದಾರೆ ಅಂಥೇಳಿ ಇಡೀ ಸಂಪ್ರದಾಯವನ್ನು ಬೈತಾ ಇದ್ದರು. ಅದರರ್ಥ ಏನು? ಋಗ್ವೇದ ಅನ್ನುವಂಥದ್ದು ಪವಿತ್ರ ಗ್ರಂಥ, ಅದು ಯಜ್ಞಕ್ಕಾಗಿರುವಂಥದ್ದು, ಇದು ಎಲ್ಲ ಭಾವನೆ ಹೊರಟು ಹೋಗಿ ಅದು ಒಂದು ಕಾವ್ಯ, ಅದರಲ್ಲೊಂದು ತುಂಬ ರಸ ಇದೆ ಅನ್ನುವಂಥ ಒಂದು ವಿಷಯಕ್ಕೆ ಅದು ಬರಬೇಕು. ಅದರ ಸೇಕ್ರೆಡ್ನೆಸ್ ಹೊರಟು ಹೋಗಿ ಅದು ಕಾವ್ಯದ ಮಟ್ಟಕ್ಕೆ ಅದು ಬರಬೇಕು. ಇದು ಈ ರಿಮೂವಲ್ ಆಫ್ ಸೇಕ್ರೆಡ್ನೆಸ್ನ ಥಿಯರಿ. ಈಗ ನಾವು ಒಂದು ವಿಷಯವನ್ನು ಹೇಳ್ತೀವಿ, ಯಜ್ಞಕ್ಕಾಗಿ ಅಲ್ಲ ಅಂತಂದರೆ ವೇದ ಮತ್ತೆ ಯಾತಕ್ಕಾಗಿದೆ ಅದು?
ವೇದಕ್ಕೆ 6 ಅಂಗಗಳು: ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪ. ಈ 6 ಅಂಗಗಳು. ಜ್ಯೋತಿಷ ಅಂದರೆ ಈ 12 ರಾಶಿ, 27 ನಕ್ಷತ್ರ, ಆ ಜ್ಯೋತಿಷ ಅಲ್ಲ, ಅದು ಫಲ ಜ್ಯೋತಿಷ. ಇದರ ಹೊರತಾಗಿ ವೇದಾಂಗ ಜ್ಯೋತಿಷ ಅಂತ ಇದೆ. ಅದರಲ್ಲಿ ಕಾಲಗಣನೆಯೇ ಮಹತ್ವಪೂರ್ಣವಾದಂಥ ವಿಷಯ. ಅದರಲ್ಲಿ ಆ ವೇದಾಂಗ ಜ್ಯೋತಿಷದಲ್ಲಿ ಬರ್ತದೆ, ವೇದಾಹಿ ಯಜ್ಞಾರ್ಥಂ ಅಭಿಪ್ರವೃತ್ತಾ ಕಾಲಾನುಪೂರ್ವಾ ವಿಹಿತಾಶ್ಚ ಯಜ್ಞಾಃ. ವೇದಗಳು ಹುಟ್ಟಿರುವುದೇ ಯಜ್ಞಗಳಿಗಾಗಿ. ವೇದಾಹಿ ಯಜ್ಞಾರ್ಥಂ ಅಭಿಪ್ರವೃತ್ತಾ, ವೇದ ಇರೋದೇ ಯಜ್ಞಕ್ಕಾಗಿ. ಮತ್ತು ಅದು ಹೆಂಗಿರೋದು ಅಂದರೆ ಕಾಲಾನುಪೂರ್ವಾಹ, ಕಾಲಕ್ಕೆ ಅನುಗುಣವಾಗಿ ಇರುತ್ತದೆ. ತಸ್ಮಾದಿದಂ ಕಾಲವಿಧಾನಶಾಸ್ತ್ರಂ ಯೋ ಜ್ಯೋತಿಷಂ ವೇದ ಸವೇದ ಯಜ್ಞಂ ಅಂಥೇಳಿ ಜ್ಯೋತಿಷ, ವೇದಾಂಗ ಜ್ಯೋತಿಷ ಹೇಳ್ತದೆ. ಅಂದರೆ ಯಾವ ಕಾಲಕ್ಕೆ ಯಾವ ಯಜ್ಞವನ್ನು ಮಾಡಬೇಕು ಅನ್ನುವಂಥ ನಿಯಮವನ್ನು ತಿಳಿಬೇಕು ಅಂದರೆ ಮೊದಲು ಕಾಲವನ್ನು ತಿಳಿಬೇಕಾಗ್ತದೆ. ಜ್ಯೋತಿಷವನ್ನು ವೇದಕ್ಕೆ ಕಣ್ಣು ಅಂತ ಹೇಳ್ತಾರೆ. ವೇದ ಒಬ್ಬ ವ್ಯಕ್ತಿ ಅಂತ ಆದರೆ ಆ ವ್ಯಕ್ತಿಗೆ ಅಂಗಾಂಗಗಳು, ಆ ಅಂಗಾಂಗಗಳ ಪೈಕಿ ಜ್ಯೋತಿಷ ಅನ್ನುವಂಥದ್ದು ಕಣ್ಣು. ಹಾಗೆ ನಮಗೆ ಶಾಸ್ತ್ರೀಯವಾಗಿ ಇನ್ನೊಂದು ವಾಕ್ಯ ಬರ್ತದೆ, ಯಜ್ಞೋ ವೈ ಭುವನಸ್ಯ ನಾಭಿಹಿ. ಯಜ್ಞ ಅನ್ನುವಂಥ ಪ್ರಕ್ರಿಯೆ ಏನು ನಡೀತಾ ಇದೆಯೋ ಅದೇ ಈ ಇಡೀ ಯೂನಿವರ್ಸಿನ ಅದು ನಾಭಿ, ಅದು ನಾಭಿಕೇಂದ್ರ ಅಂಥೇಳಿ. ಹೀಗೆ ಯಾವುದು ಯಜ್ಞಕ್ಕಾಗಿಯೇ ಹುಟ್ಟಿದೆಯೋ ಅಂಥ ವೇದವನ್ನು ನೀವು ಯಜ್ಞ ಅಂತ ಕನ್ಸಿಡರ್ ಮಾಡಲೇಬೇಡಿ, ಅದನ್ನೊಂದು ಕಾವ್ಯ ಅಂತ ಕನ್ಸಿಡರ್ ಮಾಡಿ. ನಿಮಗೆ ಕಾವ್ಯ ನೋಡ್ಲಿಕ್ಕೆ ಬರೋದಿಲ್ಲ, ನೀವೆಂಥ ಮೂರ್ಖರು ನೀವು ಅಂಥೇಳಿ ದೊಡ್ಡ ಕವಿಗಳು ಹೇಳಿದ ತಕ್ಷಣ ಹೌದು ಹೌದು ನಾವು ಕವಿಗಳು ಹೇಳ್ತಾ ಇದ್ದಾರೆ ಅಂದಮೇಲೆ ಇದು ಒಪ್ಕೋಬೇಕು ಅನ್ನುವಂಥ ಭಾವ, ಇನ್ಫೀರಿಯಾರಿಟಿ, ನಮ್ಮ ಆತ್ಮನ್ಯೂನತಾ ಭಾವ ಇರೋದ್ರಿಂದ 4 ಪ್ರಶಸ್ತಿಗಳನ್ನು ಪಡೆದಂಥವರು 4 ಮಾತು ಹೇಳಿದ ತಕ್ಷಣ ಅದನ್ನು ಒಪ್ಕೋಬೇಕು ಅನ್ನುವಂಥ ಅಭಿಪ್ರಾಯ ಇರೋದ್ರಿಂದ ನಾವು ವೇದದಲ್ಲಿ ಕಾವ್ಯವನ್ನು ನೋಡಬೇಕೇ ಹೊರತು ಯಜ್ಞ ಗಿಜ್ಞ ಎಲ್ಲ ಮಾಡೋಕ್ಕೆ ಹೋಗಬಾರ್ದು ಅನ್ನೋ ಭಾವಕ್ಕೆ ಬಂದ್ಬಿಡ್ತೀವಿ. ಈ ವಿಷಯವನ್ನು ನಾವು ಆವತ್ತೇ ಫೇಸ್ಬುಕ್ಕಲ್ಲಿ ಬರೆದು ದೊಡ್ಡದಾಗಿ ಒಂದು ಲೇಖವನ್ನು ಬರೆದು ಸರಿಯಾಗಿ ಅದಕ್ಕೆ ಉತ್ತರ ಕೊಟ್ಟಿದ್ವಿ. ಉತ್ತರ ಕೊಟ್ಟರೆ ಆ ಪುರವಣಿಯ ಸಂಪಾದಕರು ನಮ್ಮನ್ನು ಬ್ಲಾಕ್ ಮಾಡಿದರು. ಆ ಪುರವಣಿ ಸಂಪಾದಕರು ಆ ಕವಿಗಳ ಶಿಷ್ಯ. ಹೀಗೆ ನಮ್ಮಲ್ಲಿ ನಿಂದನೆ ಮಾಡುವಂತಹ ಲೆಫ್ಟಿಸ್ಟ್ಗಳು ಬಹಳ ಹೊಲಸಾದ ಭಾಷೆಯನ್ನು ಬಳಸುವಂತಹ ಪುಢಾರಿಗಳು ಮಾತ್ರ ಅಲ್ಲ, ತುಂಬ ಗೌರವಾನ್ವಿತರಾದಂತಹ ಕವಿಗಳು ಆಗಿರ್ತಾರೆ. ಅವರು ಋಗ್ವೇದವನ್ನು ಅನುವಾದವನ್ನೂ ಮಾಡ್ತಾರೆ. ನಮಗೇನು ಋಗ್ವೇದನ ಅನುಮಾನ ಮಾಡಿದಾರೆ ಅಂದಮೇಲೆ ಅವ್ರು ಹೇಳಿದ್ ಕೇಳಬೇಕು ಅಂತ, ಭಾರಿ ಒಳ್ಳೆಯವರು, ನಮ್ಮ ಕಡೆಯವರು ಅಂತ ಅನ್ಕೋತೀವಿ ನಾವು ಅವರು. ಆದರೆ ಅವ್ರು ಸಟಲಾಗಿ ಏನು ಮಾಡ್ತಾ ಇದ್ದಾರೆ, ನೀವು ಯಜ್ಞ ಮಾಡಲೇಬೇಡಿ, ವೇದ ಉಪಯೋಗಿಸಿ, ಅದನ್ನು ನನ್ನ ಲಿಟ್ರೇಚರ್ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳ್ತಾರೆ. ಹೀಗೆ ನಮ್ಮಲ್ಲಿ ಅನೇಕ ಪ್ರಯತ್ನಗಳಾಗಿದೆ. ಆ ಕಾರಣದಿಂದಾಗಿ ಹಬ್ಬಗಳು ಅಂದ ತಕ್ಷಣ ಏನು, ಅದರಲ್ಲಿ ಪವರ್ ಡೈನಾಮಿಕ್ಸ್ ಏನು, ಪಾಲಿಟಿಕ್ಸ್ ಏನು, ಕ್ಲಾಸ್ ಅಪ್ರೆಷನ್ ಏನಿದೆ, ಈ ರೀತಿಯಾದಂಥ ರಾಜಕೀಯ ವಿಷಯಗಳನ್ನು ಹುಡುಕಿ ಹುಡುಕಿ ಅವುಗಳನ್ನು ಹೈಲೈಟ್ ಮಾಡುವಂಥ ಪ್ರಯತ್ನವೇ ಹೊರತು ಅದರಲ್ಲಿ ಒಂದು ಏನು ಯಜ್ಞ ಇದೆ. ಯಜ್ಞ ಅಂತಂದರೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಬೆಂಕಿ ಹಾಕಿ ಮಾಡೋದು ಮಾತ್ರ ಯಜ್ಞ ಅಲ್ಲ. ನಾವು ಏನನ್ನು ಪಡಿತೀವೋ ಅದಕ್ಕಿಂತ ಹೆಚ್ಚಿನದನ್ನು ನಾವು ಕೊಟ್ಟರೆ ಅದೇ ಯಜ್ಞ. ನಾವು ವಿದ್ಯೆಯನ್ನು ಪಡೆದಿದ್ದೀವಿ, ನಾವು ಇನ್ನೊಬ್ಬರಿಗೆ ವಿದ್ಯಾದಾನವನ್ನು ಮಾಡಬೇಕು, ಅದು ಯಜ್ಞ. ಇದನ್ನು ಮಾಡಲಿಕ್ಕೆ ಅನೇಕ ಕ್ರಮಗಳಿವೆ. ಅದರಲ್ಲಿ ಪಂಚಮಹಾಯಜ್ಞ ಅನ್ನುವಂಥ ಒಂದು, ಪಂಚಮಹಾಯಜ್ಞಗಳಂದ್ರೆ ಏನು ಅಂತಲೇ ಒಂದು ಸೆಷನ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ವಿಚಾರ ಸಂಕಿರಣವನ್ನು ಚಕ್ರವರ್ತಿ ನೀವು ಗಂಭೀರವಾಗಿ ಪರಿಗಣಿಸಬೇಕು. ಪಂಚಮಹಾಯಜ್ಞಗಳ ಪರಿಚಯ ಒಂದು ದಿನದ ಕಾರ್ಯಕ್ರಮ ಆಗಬೇಕು, ನಾವು ಬರ್ತೀವಿ. ಪಂಚಮಹಾಯಜ್ಞಗಳಂದ್ರೆ ಏನು, ಅದರದ್ದು ಏನು, ಅದು ಇವತ್ತಿನ ಆಧುನಿಕ ಸಮಸ್ಯೆಗಳಿಗೆ ಅದು ಹೇಗೆ ಪರಿಹಾರ, ಹಾಗೆ ಅಂಥ ಯಜ್ಞವನ್ನು ವೇದದಿಂದಲೇ ತೆಗೆಯುವಂಥ ಒಂದು ಪ್ರಯತ್ನ. ಹಾಗೆ ಹಬ್ಬಗಳಿಂದ ದೈವಿಕತೆಯನ್ನು ತೆಗೆದು, ಅದರ ಸಂಸ್ಕೃತಿಯನ್ನು ತೆಗೆದು, ಅದರ ಸಂಭ್ರಮವನ್ನು ತೆಗೆದು ಅದನ್ನೊಂದೊಂದು ರಾಜಕೀಯ ಅಂಶವಾಗಿ ಅಥವಾ ಐತಿಹಾಸಿಕ ಅಂಶವನ್ನಾಗಿ, ಐತಿಹಾಸಿಕ ಅಂದರೆ ಯಾವುದೋ ಒಂದು ದಿನದಲ್ಲಿ ಏನೋ ನಡೆದಿತ್ತು, ಅದರ ಮರುಕಳಿಕೆ, ಅದರ ನೆನಪು ಉಳಿಬೇಕು ಅಂಥೇಳಿ ಕೆಲವೊಂದು ಹಬ್ಬಗಳನ್ನು ಮಾಡ್ತಾರೆ ವಿದೇಶಗಳಲ್ಲಿ. ಅದನ್ನು ಹಿಸ್ಟ್ರಿ ಸೆಂಟ್ರಿಸಿಸಮ್ ಅಂತಾರೆ. ಹಿಸ್ಟ್ರಿ ಸೆಂಟ್ರಿಸಿಸಮ್ ಅಂದರೆ ಇಂಥ ಒಂದು ದಿವಸ, ಇಂಥ ನಮ್ಮ ರಿಲಿಜನಲ್ಲಿ ಇಂಥ ಒಬ್ಬ ವ್ಯಕ್ತಿ, ಇಂಥದ್ದು ಗುಡ್ ಫ್ರೈಡೆ, ಉದಾಹರಣೆಗೆ ಗುಡ್ ಫ್ರೈಡೆ, ಹಿಸ್ಟ್ರಿಯಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾವು ನೆನಪು ಮಾಡಿಕೊಳ್ಳೋಕ್ಕೋಸ್ಕರ ಮಾಡುವಂಥದ್ದು ಹಿಸ್ಟ್ರಿ ಸೆಂಟ್ರಿಕ್ ಫೆಸ್ಟಿವಲ್ಸ್. ನಮ್ಮ ಯಾವ ಹಬ್ಬವೂ ಕೂಡ ಹಿಸ್ಟ್ರಿ ಸೆಂಟ್ರಿಕ್ ಫೆಸ್ಟಿವಲ್ ಅಲ್ಲ. ಈ ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಹೀಗೆ ಅನೇಕ ವಿಷಯಗಳು ಈಗಾಗಲೇ ಮಾತಾಡಲಿಕ್ಕೆ ವಕ್ತಾರರು ಸಾಲಾಗಿ ತಯಾರಾಗಿ ಕೂತಿದ್ದಾರೆ. ಅವರ ಮತ್ತು ತಮ್ಮ ಮಧ್ಯ ಅವರೋಧವನ್ನು ನಾವು ಕಡಿಮೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಸನ್ಮಂಗಳ ಉಂಟಾಗಲಿ ಅಂಥೇಳಿ ಆಶೀರ್ವಾದವನ್ನು ಮಾಡಿ ನಮ್ಮ ಮಾತನ್ನು ನಿಲ್ಲಿಸ್ತೀವಿ. ನಾರಾಯಣ ನಾರಾಯಣ ನಾರಾಯಣ.